Chandru, ಇವತ್ತು ವಿಜಯದಶಮಿ ಹಬ್ಬ, ತುಂಬಾ ವಿಶೇಷವಾದ ದಿನ.
ಹ್ಮ್. ಹ್ಮ್. ಹೌದೌದು.
ಕರ್ನಾಟಕದಲ್ಲಿ ಗೊಂಬೆಗಳನ್ನಿಟ್ಟು ಆಚರಣೆ ಮಾಡ್ತೀವಿ.
ಹ್ಮ್.
ಇನ್ನೊಂದೇನಂದ್ರೆ ಅಧರ್ಮದ ವಿರುದ್ಧ ಧರ್ಮ ಜಯ ಸಾಧಿಸಿದಂತ ದಿನ.
ಹೌದು ಹೌದು.
ಇವತ್ತೊಂದ್ಸತಿ ನಮ್ ಕಗ್ಗ ಹೇಳೋಣವಾ?
ಖಂಡಿತ.
ತರಣಿದರ್ಶನಕಿಂತ ಕಿರಣಾನುಭವ ಸುಲಭ, ಪರಮಶಾಸ್ತ್ರಕ್ಕಿಂತ ಸರಿಯುದಾಹರಣೆ. ಪರಮತತ್ವ ಕಂಡ ಗುರುವನರಸುವುದೆಲ್ಲಿ? ದೊರೆತಂದು ನೀ ಧನ್ಯ ಮಂಕುತಿಮ್ಮ.
ಪ್ರಮೋದ, ಸೂರ್ಯನ್ ಡೈರೆಕ್ಟ್ ಆಗಿ ನೋಡು ಅಂದ್ರೆ ನೋಡ್ತೀಯ ನೀನು?
ಏ ಇಲ್ಲ ಇಲ್ಲ, ಕಣ್ಣಿಗೆ ಕುಟ್ಕೊತ ಆಗಲ್ಲ.
ಆದ್ರೆ ಅದೇ ಸೂರ್ಯನ ಬೆಳಕು ಕಿಟಕಿ ಒಳಗಿಂದ ಬಂದು ನಮ್ಮ ಮನೆನೆಲ್ಲ ಪ್ರಕಾಶಮಾನ ಮಾಡಿದಾಗ ಎಷ್ಟು ಖುಷಿ ಆಗತ್ತೆ ನಮಗೆ.
ಹೌದು.
ಸೂರ್ಯನ್ ನೋಡೋಕ್ಕಾಗಲ್ಲ, ಆದ್ರೆ ಅದ್ರ ಬೆಳಕಿಂದ ಖುಷಿ ಆಗತ್ತೆ.
ಹ್ಮ್.
ಅದೇ ರೀತಿ ನಮ್ಮ ಶಾಸ್ತ್ರಗಳಲ್ಲಿ ಮತ್ತೆ ನಮ್ಮ ಹಿರಿಯರು ಕೂಡಿಟ್ಟ ಜ್ಞಾನ ಭಂಡಾರದಲ್ಲಿ ಏನು ವಿಷಯ ಇದೆ, ಸತ್ವ, ಅದು ನಮಗೆ ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ. ಆದರೆ ಉದಾಹರಣೆ ಮೂಲಕ, ಅಂದ್ರೆ ಕತೆಗಳ ಮೂಲಕ, ಈ ರೀತಿ ಪುರಾಣಗಳ ಇತಿಹಾಸಗಳ ಕತೆಗಳ ಮೂಲಕ ನಮ್ಗೆ ಅದು ಸುಲಭವಾಗಿ ಅರ್ಥ ಆಗತ್ತೆ. ಇದನ್ನೆಲ್ಲ ಅರ್ಥ ಮಾಡ್ಸೋಕ್ಕೆ ನಮ್ಗೊಬ್ಬ ಗುರು ಇರಬೇಕು. ಆ ಗುರು ಯಾರೋ ಸುಮ್ಮನೆ ತನ್ನ ಸ್ವಾರ್ಥಕ್ಕೋಸ್ಕರ ಅಥವಾ ತನ್ನ ಸಮುದಾಯಕ್ಕೋಸ್ಕರ ಕೆಲಸ ಮಾಡೋನಲ್ಲ. ಅವನು ನಮ್ಮನ್ನು ಕರೆದ್ಬಿಟ್ಟು ಆ ಪರ್ದೆನ ಸರಿಸ್ಬಿಟ್ಟು, ಆ ಪರ್ದೆ ಹಿಂದೆ ಇದೆಯಲ್ಲ ಅದು ನಿಜವಾದ ಸತ್ಯ ನೋಡು ಅಂತ ತೋರಿಸುವಂತ. ಅಂಥ ಗುರು ನಿಂಗೆ ನಿಜವಾಗ್ಲೂ ಜೀವನದಲ್ಲಿ ಸಿಕ್ಬಿಟ್ರೆ ಅವತ್ತಿನ ದಿವಸ ನಿನ್ನ ಜೀವನ ಪಾವನ ಆಗತ್ತೆ ಅಂತ ಗುಂಡಪ್ಪನವರಲ್ಲಿ ಹೇಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿದೆ ಅಲ್ವಾ?
ಹೌದೌದು, ತುಂಬಾ ಚೆನ್ನಾಗಿ.
ನಮಸ್ಕಾರಗಳು.
ನಮಸ್ಕಾರಗಳು.